ನಮಸ್ಕಾರ ವಿದ್ಯಾರ್ಥಿಗಳೇ, ಸಂವಿಧಾನದ ಮೂಲಭೂತ ಹಕ್ಕುಗಳು ಹಾಗೂ ನಾಗರಿಕರ ಕರ್ತವ್ಯಗಳು ಈ ವಿಷಯದ ಪ್ರಬಂಧ ವಿವರಣೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸಂವಿಧಾನದ ಮೂಲಭೂತ ಹಕ್ಕುಗಳು ಹಾಗೂ ನಾಗರಿಕರ ಕರ್ತವ್ಯಗಳು ಏನು ಅನ್ನುವಂತಹ ವಿಷಯವನ್ನ ತಿಳಿಯೋದಕ್ಕೆ ಒಂದು ಮುಂಚೆ ಹಕ್ಕುಗಳು ಅಂದ್ರೇನು, ಪೀಠಿಕೆಯಲ್ಲಿ ಹಕ್ಕುಗಳು ಅಂದ್ರೇನು, ಹಕ್ಕುಗಳ ಅರ್ಥವೇನು, ಕರ್ತವ್ಯಗಳು ಅಂದ್ರೇನು, ಅಂದ್ರೆ ನಾಗರಿಕರ ಕರ್ತವ್ಯಗಳೇನು ಅನ್ನುವುದನ್ನ ಸಂವಿಧಾನದ ಮೂಲಭೂತ ಹಕ್ಕುಗಳು ಹಾಗೂ ನಾಗರಿಕರ ಕರ್ತವ್ಯಗಳ ಆಧಾರದ ಮೇಲೆ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಪೀಠಿಕೆಯಲ್ಲಿ ಹಕ್ಕುಗಳು ಎಂದರೆ ಆಂಗ್ಲ ಭಾಷೆಯಲ್ಲಿ ರೈಟ್ಸ್ ಎಂದು, ಕನ್ನಡದಲ್ಲಿ ಪರ್ಯಾಯವಾಗಿ ಅಧಿಕಾರ ಎಂದು ಹೆಸರಿಸಬಹುದು. ಸಂವಿಧಾನಾತ್ಮಕ ಮೂಲಭೂತ ಹಕ್ಕುಗಳು ಎಂದರೆ ಲಿಖಿತ ಸಂವಿಧಾನದಲ್ಲಿ ನಮೂದಿಸಿ ನ್ಯಾಯಾಲಯದ ಮೂಲಕ ರಕ್ಷಿಸಲ್ಪಡುವ ಹಕ್ಕುಗಳನ್ನು ಮೂಲಭೂತ ಹಕ್ಕುಗಳು ಎಂದು ಕರೆಯುತ್ತಾರೆ. ಅಂದರೆ ಒಂದು ದೇಶದಲ್ಲಿ ವಾಸಿಸುವ ಎಲ್ಲಾ ಪ್ರಜೆಗಳು ಸಂವಿಧಾನಬದ್ಧವಾಗಿ ತಮ್ಮ ಅಧಿಕಾರವನ್ನು ಯಾವುದೇ ಭೇದ ಭಾವವಿಲ್ಲದೆ ಚಲಾಯಿಸಬಹುದು ಮತ್ತು ಪಡೆಯಲೂಬಹುದು. ಹಾಗಾದರೆ ಕರ್ತವ್ಯಗಳು ಅಂದ್ರೇನು? ಕರ್ತವ್ಯಗಳು ಎಂದರೆ ಸಂವಿಧಾನದ ಅನುಸಾರ ಪ್ರತಿಯೊಬ್ಬ ನಾಗರಿಕನಿಗೂ ಮೂಲಭೂತ ಹಕ್ಕುಗಳನ್ನ ನೀಡಿರುವಂತೆ, ಅವುಗಳನ್ನ ಅನುಭವಿಸುತ್ತಿರುವಂತೆ, ತಾನು ಒಬ್ಬ ದೇಶದ ನಾಗರಿಕನಾಗಿ ತನ್ನ ಜವಾಬ್ದಾರಿಗಳನ್ನ ಅರಿತು ತಾನು ಪಾಲಿಸಬೇಕಾದಂತ ಕರ್ತವ್ಯಗಳ ಅರಿತು ಪಾಲಿಸುವಂತದ್ದನ್ನ ಕರ್ತವ್ಯಗಳು, ನಾಗರಿಕರ ಕರ್ತವ್ಯಗಳು ಅಂತ ಹೇಳ್ತಾರೆ. ಇವುಗಳನ್ನ ಸಂವಿಧಾನದಲ್ಲಿ ಇವುಗಳು ಒಂದ್ ವೇಳೆ ಪಾಲಿಸದೇ ಇದ್ರೆ ಯಾವುದೇ ಶಿಕ್ಷೆಯನ್ನ ವಿಧಿಸುವುದಿಲ್ಲ. ಆದರೆ ಹಕ್ಕುಗಳನ್ನ ಅನುಭವಿಸುವಂತಹ ಪ್ರಜೆ ಅದರ ಒಂದು ಅನುಸಾರ ತಾನು ಒಬ್ಬ ದೇಶದ ಪ್ರಜೆಯಾಗಿ, ತಾನು ಒಬ್ಬ ದೇಶದ ನಾಗರಿಕನಾಗಿ ತಾನು ಅನುಸರಿಸಬೇಕಾದಂತ, ತಾನು ದೇಶಕ್ಕಾಗಿ ಮಾಡಬೇಕಾದಂತ ಕೆಲವು ಕರ್ತವ್ಯಗಳನ್ನ ಸಂವಿಧಾನ ನಿಗದಿಪಡಿಸಿದೆ. ಹಾಗಾದ್ರೆ ವಿವರಣೆಗೆ ಹೋಗೋಣ. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಸ್ವತಂತ್ರವಾದ ಸಂವಿಧಾನ ರಚನೆಯಾಯಿತು. ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಹಾಗೂ ನಾಗರಿಕರ ಕರ್ತವ್ಯಗಳ ಬಗ್ಗೆ ಪ್ರಸ್ತಾಪಿಸಲಾಗಿದೆ. ಮೂಲಭೂತ ಹಕ್ಕುಗಳು ವ್ಯಕ್ತಿಗಳ ಬೌದ್ಧಿಕ, ನೈತಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಅಗತ್ಯವಾದ ಹಕ್ಕುಗಳು. ಈ ಹಕ್ಕುಗಳು ವ್ಯಕ್ತಿಗಳ ಅಸ್ತಿತ್ವ ಮತ್ತು ಸರ್ವಾಂಗೀಣ ಅಭಿವೃದ್ಧಿಗೆ ಮೂಲಭೂತ ಹಾಗೂ ಅವಶ್ಯಕವಾದವುಗಳು. ಆದ್ದರಿಂದ ಇವುಗಳನ್ನ ಮೂಲಭೂತ ಹಕ್ಕುಗಳು ಎಂದು ಕರೆಯಲಾಗುತ್ತದೆ. ಇವುಗಳನ್ನು ಭಾರತದ ಸಂವಿಧಾನ ಭಾಗ ಮೂರು ಹದಿನಾಲ್ಕರಿಂದ ಮೂವತ್ತೈದರ ವಿಧಿಗಳಲ್ಲಿ ಪ್ರಸ್ತಾಪಿಸಲಾಗಿದೆ. ಮೂಲಭೂತ ಹಕ್ಕುಗಳನ್ನು ಸಂವಿಧಾನದಲ್ಲಿ ನಿರೂಪಿಸುವ ಉದ್ದೇಶ ಸರ್ಕಾರವನ್ನು ಸೀಮಿತಗೊಳಿಸಿ, ಅಂದ್ರೆ ಸರ್ಕಾರವನ್ನು ಸೀಮಿತಗೊಳಿಸಿ ದಬ್ಬಾಳಿಕೆಯಿಂದ ವರ್ತಿಸದಂತೆ, ಅಂದ್ರೆ ಸರ್ಕಾರ ದಬ್ಬಾಳಿಕೆಯಿಂದ ವರ್ತಿಸದಂತೆ ತಡೆಯುವುದು. ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳನ್ನ ನಿರೂಪಿಸಿರುವಂತಹ ಉದ್ದೇಶ ಏನು ಅಂದ್ರೆ ಸರ್ಕಾರವನ್ನ ಸೀಮಿತಗೊಳಿಸಿ ಸರ್ಕಾರವು ದಬ್ಬಾಳಿಕೆಯಿಂದ ವರ್ತಿಸದಂತೆ ತಡೆಯುವುದಕ್ಕೆ ಈ ಮೂಲಭೂತ ಹಕ್ಕುಗಳನ್ನ ನಿರೂಪಿಸಲಾಗಿದೆ. ಸಂವಿಧಾನವು ಈ ಕೆಳಗಿನ ಆರು ಮೂಲಭೂತ ಹಕ್ಕುಗಳನ್ನ ನೀಡಿದೆ. ಈ ಹಕ್ಕುಗಳು ಕಾನೂನಿನ ಮಾನ್ಯತೆಯನ್ನು ಪಡೆದುಕೊಂಡಿದ್ದು ಈ ಹಕ್ಕುಗಳನ್ನ ಉಲ್ಲಂಘಿಸುವಂತಿಲ್ಲ.
ಮೂಲಭೂತ ಆರು ಮೂಲಭೂತ ಹಕ್ಕುಗಳನ್ನ ವಿವರಿಸುವುದಕ್ಕೆ ಮುಂಚೆ ಈ ಮೂಲಭೂತ ಹಕ್ಕುಗಳ ಲಕ್ಷಣಗಳೇನು ಅನ್ನೋದರ ಕುರಿತಾಗಿ ನಾನು ನಿಮ್ಗೆ ವಿವರವನ್ನ ನೀಡ್ತೇನೆ. ಅಂದ್ರೆ ಭಾರತದ ಸಂವಿಧಾನದಲ್ಲಿ ನಿರೂಪಿಸಿರುವಂತಹ ಹಕ್ಕುಗಳು ನ್ಯಾಯರಕ್ಷಿತ ಹಕ್ಕುಗಳಾಗಿವೆ. ಈ ಹಕ್ಕುಗಳಿಗೆ ಕಾನೂನಿನ ಮತ್ತು ನ್ಯಾಯಾಲಯದ ಬೆಂಬಲವಿದೆ. ಈ ಹಕ್ಕುಗಳನ್ನು ಉಲ್ಲಂಘಿಸುವಂತಿಲ್ಲ. ಸಾಮಾನ್ಯ ಕಾನೂನಿಗಿಂತ ಇವು ಶ್ರೇಷ್ಠವಾದವುಗಳು. ಈ ಹಕ್ಕುಗಳು ಅನಿರ್ಬಂಧಿತ ಹಕ್ಕುಗಳಲ್ಲ. ಅಂದ್ರೆ ರಾಜ್ಯದ ಮತ್ತು ಸಮಾಜದ ಹಿತದೃಷ್ಟಿಯಿಂದ ಈ ಹಕ್ಕುಗಳ ಮೇಲೆ ರಾಜ್ಯವು ಸೂಕ್ತ ನಿರ್ಬಂಧಗಳನ್ನ ವಿಧಿಸಬಹುದು. ಈ ಹಕ್ಕುಗಳನ್ನು ರಕ್ಷಿಸಲು ಸ್ವತಂತ್ರ ನ್ಯಾಯಾಂಗಕ್ಕೆ ಸಂವಿಧಾನ ವ್ಯವಸ್ಥೆ ಮಾಡಿದೆ. ಸರ್ವೋಚ್ಚ ಮತ್ತು ಉಚ್ಚ ನ್ಯಾಯಾಲಯಗಳಿಗೆ ಈ ಹಕ್ಕುಗಳನ್ನು ರಕ್ಷಿಸಲು ಸೂಕ್ತ ಆಜ್ಞೆಗಳನ್ನು ಹೊರಡಿಸುವ ಅಧಿಕಾರವಿದೆ. ಮೂಲಭೂತ ಹಕ್ಕುಗಳು ಸಂವಿಧಾನದ ಮೂಲ ರಚನೆಯಾಗಿರುವುದರಿಂದ ಇವುಗಳನ್ನು ಯಾವುದೇ ಕಾರಣಕ್ಕೂ ಸಂವಿಧಾನದಿಂದ ತೆಗೆದುಹಾಕುವಂತಿಲ್ಲ. ಅಂದ್ರೆ ಮೂಲಭೂತ ಹಕ್ಕುಗಳು ಸಂವಿಧಾನದ ಮೂಲ ರಚನೆಗಳಾಗಿರುವುದರಿಂದ ಯಾವುದೇ ಕಾರಣಕ್ಕೂ ಮೂಲಭೂತ ಹಕ್ಕುಗಳನ್ನ ಸಂವಿಧಾನದಿಂದ ತೆಗೆದುಹಾಕುವಂತಿಲ್ಲ. ಕೆಲವು ಮೂಲಭೂತ ಹಕ್ಕುಗಳು ಎಲ್ಲಾ ವ್ಯಕ್ತಿಗಳಿಗೆ ಅನ್ವಯಿಸುತ್ತಿದ್ದರೂ ಮತ್ತೆ ಕೆಲವು ಹಕ್ಕುಗಳನ್ನ ಕೇವಲ ಭಾರತದ ಪ್ರಜೆಗಳಿಗೆ ಮಾತ್ರ ಕೊಡಲಾಗಿದೆ. ಉದಾಹರಣೆಗೆ ಸಮಾನತೆಯ ಹಕ್ಕು ಎಲ್ಲರಿಗೂ ದೊರೆಯುತ್ತದೆ, ಆದರೆ ವಾಕ್ ಮತ್ತು ಅಭಿವೃದ್ಧಿ ಸ್ವಾತಂತ್ರ್ಯ ಭಾರತದ ನಾಗರಿಕರಿಗೆ ಮಾತ್ರ. ಅಂದ್ರೆ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಅಭಿವ್ಯಕ್ತಪಡಿಸುವಂತಹ, ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂತಹ ಸ್ವಾತಂತ್ರ್ಯ ಭಾರತದ ನಾಗರಿಕರಿಗೆ ಮಾತ್ರ ಲಭ್ಯ. ಕೆಲವು ಮೂಲಭೂತ ಹಕ್ಕುಗಳು ರಕ್ಷಣಾ ಪಡೆಯವರು ಪಡೆಯುವಂತಿಲ್ಲ. ಈ ಬಗ್ಗೆ ಸಂಸತ್ತು ಅಗತ್ಯ ಕಾನೂನುಗಳನ್ನ ಬೇಕಾದ್ರೆ ಮಾಡಬಹುದು. ತುರ್ತು ಪರಿಸ್ಥಿತಿಯಲ್ಲಿ ಮೂಲಭೂತ ಹಕ್ಕುಗಳನ್ನು ಸ್ಥಗಿತಗೊಳಿಸಬಹುದು. ಈ ಹಕ್ಕುಗಳನ್ನ ಸಂಸತ್ತು ವಿಶೇಷ ಬಹುಮತದಿಂದ ತಿದ್ದುಪಡಿ ಸಹ ಮಾಡಬಹುದು. ಇದು ಮೂಲಭೂತ ಹಕ್ಕುಗಳ ಕುರಿತಾಗಿರುವಂತಹ ಕೆಲವೊಂದು ಲಕ್ಷಣಗಳು. ಮೂಲಭೂತ ಹಕ್ಕುಗಳಲ್ಲಿ ಏನೇನೆಲ್ಲ ವಿಷಯ ಅಂಶಗಳನ್ನ ನಾವು ತಿಳ್ಕೊಬೇಕು ಅನ್ನೋದು. ಹಾಗಾದ್ರೆ ಆರು ಮೂಲಭೂತ ಹಕ್ಕುಗಳನ್ನ ಸಂವಿಧಾನ ಏನ್ ನಿಗದಿಪಡಿಸಿದೆ ಅವುಗಳ ಕುರಿತಾಗಿ ನಾನು ನಿಮ್ಗೆ ವಿವರವಾಗಿ ವಿವರಿಸ್ತೇನೆ. ಮೊದಲನೇ ಹಕ್ಕು ಸಮಾನತೆ ಹಕ್ಕು. ಸಂವಿಧಾನವು ಪ್ರತಿಯೊಬ್ಬ ವ್ಯಕ್ತಿಗೂ ಕಾನೂನಿನ ಸಮಾನತೆಯನ್ನು ಮತ್ತು ಕಾನೂನಿನ ಸಮಾನ ರಕ್ಷಣೆಯನ್ನು ನೀಡಿದೆ. ರಾಜ್ಯದ ಕಾನೂನುಗಳು ಮತ್ತು ನ್ಯಾಯಾಲಯಗಳು ವ್ಯಕ್ತಿಗಳ ಮಧ್ಯೆ ಯಾವುದೇ ಲಿಂಗ, ಧರ್ಮ, ಜಾತಿ, ಜನಾಂಗ ಅಥವಾ ಜನ್ಮಸ್ಥಳ ಮುಂತಾದವುಗಳ ಆಧಾರದ ಮೇಲೆ ತಾರತಮ್ಯ ಮಾಡುವಂತಿಲ್ಲ. ಎಲ್ಲ ಪ್ರಜೆಗಳನ್ನು ಸಮಾನರೆಂದು ಪರಿಗಣಿಸಬೇಕು. ಸಂವಿಧಾನವು ಸಾರ್ವಜನಿಕ ಉದ್ಯೋಗಗಳಲ್ಲಿ ಎಲ್ಲರಿಗೂ ಸಮಾನ ಅವಕಾಶವನ್ನ ಕಲ್ಪಿಸಿದೆ, ಜೊತೆಗೆ ಅಸ್ಪೃಶ್ಯತೆಯನ್ನ ನಿಷೇಧಿಸಿದೆ.
ಹಾಗೂ ಸಮಾಜದಲ್ಲಿ ಕೃತಕ ಅಸಮಾನತೆಗೆ ಅವಕಾಶವಾಗಬಾರದಂತ ಕೇವಲ ಸಂಪತ್ತು ಮತ್ತು ಜಾತಿ ಆಧಾರದ ಮೇಲೆ ಬಿರುದು ಮತ್ತು ಪ್ರಶಸ್ತಿಗಳನ್ನ ನೀಡುವುದನ್ನ ನಿಷೇಧಿಸಿದೆ. ಆದ್ರೆ ಸಂಸತ್ತು ಕಾಯ್ದೆಗಳ ಮೂಲಕ ಸ್ತ್ರೀಯರಿಗೆ ಹಾಗೂ ಮಕ್ಕಳಿಗೆ ವಿಶೇಷ ಸೌಲಭ್ಯಗಳನ್ನ ಒದಗಿಸಬಹುದು ಮತ್ತು ಹಿಂದುಳಿದ ವರ್ಗದವರಿಗೆ ಕೆಲವು ವಿಶೇಷ ಸೌಲಭ್ಯಗಳನ್ನ ಕಲ್ಪಿಸಬಹುದು. ಇದು ಸಮಾನತೆಯ ಹಕ್ಕು. ಎರಡನೇದು ಸ್ವಾತಂತ್ರ್ಯದ ಹಕ್ಕು. ಅಂದ್ರೆ ವೈಯಕ್ತಿಕ ಸ್ವಾತಂತ್ರ್ಯವು ಮೂಲಭೂತ ಹಕ್ಕುಗಳಲ್ಲಿ ಅತ್ಯಂತ ಮೂಲಭೂತವಾದದ್ದು, ಜೊತೆಗೆ ಪ್ರಭಾ ಪ್ರಜಾಪ್ರಭುತ್ವದ ಮೂಲಾಧಾರ ಅಂತಾನೆ ಹೇಳ್ಬೋದು. ಈ ಹಕ್ಕಿನ ಅನುಸಾರ ಯಾವುದೇ ವ್ಯಕ್ತಿ ತನ್ನ ವೈಯಕ್ತಿಕ ಅಭಿಪ್ರಾಯವನ್ನ ಹೇಳುವ, ಸಭೆ ಸೇರುವ, ಸಂಘ ಸಂಸ್ಥೆಗಳನ್ನ ಸ್ಥಾಪಿಸುವ, ವಾಸಿಸುವ, ಉದ್ಯೋಗ ಆಯ್ಕೆಯನ್ನ ಮಾಡಿಕೊಳ್ಳುವಂತಹ ಸ್ವಾತಂತ್ರ್ಯವನ್ನ ಪಡೆದಿದ್ದಾನೆ. ಈ ಹಕ್ಕು ಪ್ರಜಾಪ್ರಭುತ್ವದ ಮೂಲ ಆಧಾರ. ಆದರೆ ಈ ಸ್ವಾತಂತ್ರ್ಯವನ್ನ ಮನಸ್ಸಿಗೆ ಬಂದಂತೆ ಸ್ವೇಚ್ಛೆಯಾಗಿ ಬಳಸಕೂಡದು. ಅಂದ್ರೆ ಸ್ವಾ ಸಾರ್ವಜನಿಕ ಹಿತದೃಷ್ಟಿಯಿಂದ ರಾಷ್ಟ್ರದ ಭದ್ರತೆ, ಸಾರ್ವಜನಿಕ ಶಾಂತಿ ಮುಂತಾದ ಕಾರಣಗಳಿಗಾಗಿ ರಾಜ್ಯವು ನ್ಯಾಯಯುತವಾದಂಥ ಮಿತಿಗಳನ್ನ ವಿಧಿಸಬಹುದು. ಅಂದ್ರೆ ಈ ಮೇಲ್ಕಂಡೆ ತಿಳಿಸಿರುವಂತಹ ಸ್ವಾತಂತ್ರ್ಯಗಳಲ್ಲದೆ ಸಂವಿಧಾನವು ಅಪರಾಧಕ್ಕೆ ಒಳಗಾದಂತಹ ಯಾವುದೇ ವ್ಯಕ್ತಿಯನ್ನ ಸ್ವೇಚ್ಛೆಯಾಗಿ ಮತ್ತು ಮಿತಿಮೀರಿ ಶಿಕ್ಷೆ ವಿಧಿಸುವುದರ ವಿರುದ್ಧ ರಕ್ಷಣೆಗಳನ್ನ ಸಹ ಒದಗಿಸಿದೆ. ಯಾವುದೇ ವ್ಯಕ್ತಿಯ ಜೀವ ಅಥವಾ ವೈಯಕ್ತಿಕ ಸ್ವಾತಂತ್ರ್ಯವನ್ನ ಕಾನೂನು ಬಾಹಿರವಾಗಿ ಕಳೆದುಕೊಳ್ಳುವಂತಿಲ್ಲ, ಅಂದ್ರೆ ಕಸಿದುಕೊಳ್ಳುವಂತಿಲ್ಲ. ಸಂವಿಧಾನವು ವ್ಯಕ್ತಿಗಳನ್ನ ನಿರಂಕುಶವಾಗಿ ದಸ್ತಗಿರಿ ಮಾಡುವಂತಹ ಮತ್ತೆ ಬಂಧನದಲ್ಲಿ ಇಡುವುದರ ವಿರುದ್ಧ ಕೆಲವು ರಕ್ಷಣೆಗಳನ್ನ ನೀಡಿದೆ. ಕಾರಣಗಳನ್ನ ತಿಳಿಸದೆ ಯಾವುದೇ ವ್ಯಕ್ತಿಯನ್ನ ದಸ್ತಗಿರಿ ಮಾಡುವಂತಿಲ್ಲ. ಒಂದು ವೇಳೆ ಬಂಧಿಸಿದ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಸಮೀಪದ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು ಮತ್ತು ಬಂಧಿತವಾದಂತಹ ವ್ಯಕ್ತಿಗೆ ತನಗಿಷ್ಟವಾದಂತಹ ವಕೀಲರೊಡನೆ ಸಮಾಲೋಚನೆ ಮಾಡುವಂತಹ ಹಕ್ಕು ಸಹ ಕೊಡಬೇಕು. ಈ ರಕ್ಷಣೆಗಳು ವಿದೇಶಿ ಶತ್ರು ಮತ್ತು ಮುನ್ನೆಚ್ಚರಿಕೆ ಕಾಯ್ದೆಯ ಅನ್ವಯ ದಸ್ತಗಿರಿಯಾದಂತಹ ವ್ಯಕ್ತಿಗೆ ಅನ್ವಯವಾಗುವುದಿಲ್ಲ. ಅಂದ್ರೆ ಈ ಸ್ವಾತಂತ್ರ್ಯದ ಹಕ್ಕಿನ ಅನ್ವಯ ಈ ಏನೇನ ರಕ್ಷಣೆಗಳು ಕಲ್ಪಿಸಿಕೊಡ್ತಾರೆ, ಈ ರಕ್ಷಣೆಗಳು ವಿದೇಶಿ ಶತ್ರು ಮತ್ತು ಮುನ್ನೆಚ್ಚರಿಕೆ ಕಾಯ್ದೆ ಅನ್ವಯ ದಸ್ತಗಿರಿಯಾದಂತಹ ವ್ಯಕ್ತಿಗೆ ಇವುಗಳು ದೊರೆಯುವುದಿಲ್ಲ. ಶೋಷಣೆಯ ವಿರುದ್ಧ ಹಕ್ಕು ಅಂದ್ರೆ ದುರ್ಬಲ ವರ್ಗದ ಜನರನ್ನ ಶೋಷಣೆ ಮಾಡುವುದನ್ನ ತಡೆಯಲು ಸಂವಿಧಾನವು ಈ ಹಕ್ಕನ್ನ ವಿಧಿಸಿದೆ. ಈ ಹಕ್ಕಿನ ಅನುಸಾರ ನಾಗರಿಕನು ತನಗೆ ಆಗುತ್ತಿರುವ ಶೋಷಣೆ, ಅನ್ಯಾಯ, ದಬ್ಬಾಳಿಕೆಯನ್ನ ಪ್ರಶ್ನಿಸುವ, ವಿರೋಧಿಸುವ ಹಕ್ಕನ್ನು ಹೊಂದಿದ್ದಾನೆ. ಸಂವಿಧಾನವು ಗುಲಾಮಗಿರಿ, ಸ್ತ್ರೀಯರ ಮಾರಾಟ ಹಾಗೂ ಒತ್ತಾಯದ ದುಡಿಮೆ ಇವುಗಳನ್ನು ರದ್ದುಪಡಿಸಿದೆ.
ಜೊತೆಗೆ ವ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳನ್ನು ಗಣಿ ಕೆಲಸದಲ್ಲಿ, ಅಂದ್ರೆ ಕಾರ್ಖಾನೆಗಳಲ್ಲಿ ಮತ್ತು ಯಾವುದೇ ಅಪಾಯಕಾರಿ ಕೆಲಸಕ್ಕೆ ನೇಮಿಸಿಕೊಳ್ಳುವುದನ್ನು ಸಂವಿಧಾನವು ನಿಷೇಧಿಸುತ್ತದೆ. ಆದರೆ ದೇಶದಲ್ಲಿ ಬಡತನ ಮತ್ತು ನಿರುದ್ಯೋಗವಿರುವವರಿಗೆ ಸ್ತ್ರೀಯರ ಮತ್ತು ಮಕ್ಕಳ ಶೋಷಣೆಯನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವುದು ಕಷ್ಟ ಸಾಧ್ಯ ಅಂತಾನೆ ಹೇಳ್ಬೋದು. ನಾಲ್ಕನೇ ಹಕ್ಕು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು. ಜಾತ್ಯತೀತ ತತ್ವವನ್ನು ಮಾನ್ಯ ಮಾಡಿ ಮತೀಯ ಸ್ವಾತಂತ್ರ್ಯವನ್ನ ನೀಡಿರುವುದು ಭಾರತದ ಪ್ರಜಾಪ್ರಭುತ್ವದ ಗಮನೀಯ ವೈಶಿಷ್ಟ್ಯ. ಸಾರ್ವಜನಿಕ ಶಾಂತಿ, ಶಿಸ್ತು, ಆರೋಗ್ಯ ಮತ್ತು ನೀತಿ ಇವುಗಳಿಗೆ ಧಕ್ಕೆಯಾಗದಂತೆ ಧರ್ಮವನ್ನು ಆಚರಿಸುವ, ಅವಲಂಬಿಸುವ ಮತ್ತು ಪ್ರಚಾರ ಮಾಡುವ ಹಕ್ಕನ್ನ ನೀಡಿದೆ. ಅಂದ್ರೆ ಧಾರ್ಮಿಕ ವ್ಯವಹಾರಗಳನ್ನ ನಿರ್ವಹಿಸುವ ಸ್ವಾತಂತ್ರ್ಯವನ್ನ ನೀಡಿದೆ. ಯಾವುದೇ ಧರ್ಮ ಅಥವಾ ಧರ್ಮ ಸಂಸ್ಥೆಯನ್ನ ಪೋಷಿಸುವುದಕ್ಕಾಗಿ ಧಾರ್ಮಿಕ ತೆರಿಗೆಯನ್ನ ಕೊಡಬೇಕಾಗಿಲ್ಲ ಮತ್ತು ಸರ್ಕಾರದ ಧನ ಸಹಾಯದಿಂದ ನಡೆಸಲ್ಪಡುವ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಧಾರ್ಮಿಕ ಶಿಕ್ಷಣ ಕೊಡುವುದನ್ನು ಸಂವಿಧಾನ ನಿಷೇಧಿಸಿದೆ. ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನು ದೇಶದ ಐಕ್ಯತೆಗೆ ಹಾಗೂ ಸಮಗ್ರತೆಗೆ ಧಕ್ಕೆಯಾಗದಂತೆ ಅನುಭವಿಸಬೇಕು. ಐದನೇ ಹಕ್ಕು ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕುಗಳು. ಸಂವಿಧಾನವು ಅಲ್ಪಸಂಖ್ಯಾತರಿಗೆ ಕೆಲವು ರಕ್ಷಣೆಗಳನ್ನು ಒದಗಿಸಿದೆ. ಅಲ್ಪಸಂಖ್ಯಾತರು ತಮ್ಮ ಭಾಷೆ, ಸಾಹಿತ್ಯ, ಲಿಪಿ ಮತ್ತು ಸಂಸ್ಕೃತಿ ಇವುಗಳನ್ನು ರಕ್ಷಿಸಿ ಮತ್ತು ಅವುಗಳನ್ನು ಅಭಿವೃದ್ಧಿಪಡಿಸಿಕೊಂಡು ಹೋಗುವಂತಹ ಸ್ವಾತಂತ್ರ್ಯವನ್ನು ನೀಡಿದೆ. ಸಾರ್ವಜನಿಕ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಜಾತಿ ಮತ ಭೇದವೆಣಿಸದೆ ಎಲ್ಲರಿಗೂ ಪ್ರವೇಶಿಸುವ ಪ್ರವೇಶ ಉಂಟು. ತಮ್ಮ ಧರ್ಮ ಮತ್ತು ಭಾಷೆಗಳನ್ನು ಅಭಿವೃದ್ಧಿಪಡಿಸಲು ಅಲ್ಪಸಂಖ್ಯಾತರು ತಮಗೆ ಬೇಕಾದ ವಿದ್ಯಾಸಂಸ್ಥೆಗಳನ್ನ ಸ್ಥಾಪಿಸಿಕೊಳ್ಳುವಂತಹ ಹಕ್ಕು ಸಂವಿಧಾನ ನೀಡಿದೆ. ಈ ಸಂಸ್ಥೆಗಳಿಗೆ ಸರ್ಕಾರ ಧನ ಸಹಾಯ ನೀಡುವಾಗ ಯಾವ ತಾರತಮ್ಯವನ್ನು ಮಾಡುವಂತಿಲ್ಲ. ಆರನೇದು ಸಂವಿಧಾನಾತ್ಮಕ ಪರಿಹಾರದ ಹಕ್ಕು. ಮೂಲಭೂತ ಹಕ್ಕುಗಳಿಗೆ ಸೂಕ್ತ ರಕ್ಷಣೆ ಇಲ್ಲದಿದ್ದರೆ ಅವುಗಳು ಅರ್ಥಹೀನವಾಗುತ್ತವೆ ಮತ್ತು ಯಾವ ಬೆಲೆಯೂ ಇರುವುದಿಲ್ಲ. ಸಂವಿಧಾನದ ನಿರ್ಮಾಪಕರು ಇದನ್ನು ಮನಗೊಂಡು ಮೂಲಭೂತ ಹಕ್ಕುಗಳ ರಕ್ಷಣೆಗಾಗಿ ಮೂವತ್ತೆರಡನೇ ವಿಧಿಯನ್ನು ಸೇರಿಸಿ ಇದನ್ನು ಸಂವಿಧಾನದ ಆತ್ಮ ಮತ್ತು ಹೃದಯ ಎಂದು ಬಣ್ಣಿಸಿದ್ದಾರೆ. ಈ ಮಾತನ್ನ ಹೇಳಿರುವಂತವರು ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಈ ಒಂದು ಸಂವಿಧಾನದ ಸಂವಿಧಾನಾತ್ಮಕ ಪರಿಹಾರದ ಹಕ್ಕನ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಬಣ್ಣಿಸಿದ್ದಾರೆ. ಅಂದ್ರೆ ಮೂಲಭೂತ ಹಕ್ಕುಗಳ ರಕ್ಷಣೆಗಾಗಿ ಮೂವತ್ತೆರಡನೇ ವಿಧಿ ಪ್ರಕಾರ ನೇರವಾಗಿ ಸುಪ್ರೀಂ ಕೋರ್ಟಿಗೆ ಹೋಗಿ ರಕ್ಷಣೆಯನ್ನ ಪಡೆಯಬಹುದು. ಮೂಲಭೂತಿನ ಮೂಲಭೂತ ಹಕ್ಕುಗಳ ಒಂದು ಅನುಸಾರ, ಅಂದ್ರೆ ಸಂವಿಧಾನಾತ್ಮಕ ಪರಿಹಾರದ ಹಕ್ಕಿನ ಅನುಸಾರ ಆಮ್ ಹೈಕೋರ್ಟ್ಗಳು ವಿವಿಧ ಆಜ್ಞಾಪತ್ರಗಳನ್ನ ಸಹ ಹೊರಡಿಸಬಹುದು. ಅಂದ್ರೆ ಹೇಬಿಯಸ್ ಕಾರ್ಪಸ್ ಆಗಿರ್ಬೋದು, ಮ್ಯಾಂಡಮಸ್ ಆಗಿರ್ಬೋದು, ಪ್ರೊಹಿಬಿಷನ್, ಪರ್ಶಿಯೋರರಿ, ಕೋವಾರೆಂಟ್ ಇವುಗಳ ಮೂಲಕ ನ್ಯಾಯಾಲಯ ಮೂಲಭೂತ ಹಕ್ಕುಗಳನ್ನ ರಕ್ಷಿಸುತ್ತದೆ. ಇವುಗಳು ಸಂವಿಧಾನಾತ್ಮಕ ಪರಿಹಾರದ ಹಕ್ಕಿನಲ್ಲಿ ಬರ್ತವೆ. ಯಾವ್ಯಾವುದು? Habeas corpus, mandamus, prohibition, quo warranto ಇವುಗಳೆಲ್ಲವೂ ಸಹ ಸಂ ನ್ಯಾಯಾಲಯ ಮೂಲಭೂತಗಳ ಮೂಲಭೂತವಾದಂತಹ ಹಕ್ಕುಗಳನ್ನು ರಕ್ಷಿಸುವ ಕಾರ್ಯದಲ್ಲಿ ಈ ಸಂವಿಧಾನಾತ್ಮಕ ಪರಿಹಾರದ ಹಕ್ಕು ಬರುತ್ತದೆ. ಹಾಗಾದ್ರೆ ನಾಗರಿಕರ ಕರ್ತವ್ಯಗಳು. ನಾಗರಿಕರು ಅಂದ್ರೆ ಏನು? ಒಂದು ದೇಶದಲ್ಲಿ ವಾಸ ವಾಸಿಸುತ್ತಿರುವಂತಹ ಪ್ರಜೆಗಳು. ಅಂದ್ರೆ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿಯು ಮೂಲಭೂತ ಕರ್ತವ್ಯಗಳನ್ನು ಸೇರಿಸಿದೆ. ಸಂವಿಧಾನದ ನಾಲ್ಕನೇ ಭಾಗ ಎ ಉಪವಿಭಾಗದಲ್ಲಿ ಸೇರಿಸಲಾದಂತಹ ಮೂಲಭೂತ ಕರ್ತವ್ಯಗಳನ್ನ ಪಾಲಿಸುವುದು ಭಾರತದ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯವಾಗಿದೆ. ಪ್ರತಿಯೊಬ್ಬ ಪೌರನು ತಾನು ಅನುಸರ ಅನುಸರಿಸಬೇಕಾದಂತ ಕರ್ತವ್ಯಗಳು ಈ ಕೆಳಗಿನಂತಿವೆ. ಅಂದ್ರೆ ಸಂವಿಧಾನವನ್ನು ಅನುಸರಿಸುವುದು ಹಾಗೂ ಅದರ ಆದರ್ಶಗಳನ್ನ ಮತ್ತೆ ಸಂಸ್ಥೆಗಳನ್ನ, ರಾಷ್ಟ್ರಧ್ವಜ ಹಾಗೂ ರಾಷ್ಟ್ರಗೀತೆಗಳನ್ನ ಗೌರವಿಸುವುದು. ಎರಡನೆಯದು, ನಮ್ಮ ರಾಷ್ಟ್ರೀಯ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸ್ಫೂರ್ತಿದಾಯಕವಾಗಿದ್ದಂತಹ ಉದಾತ್ತ ಆದರ್ಶಗಳನ್ನ ಗೌರವಿಸುವುದು, ಸ್ವಾತಂತ್ರ್ಯ ಹೋರಾಟರನ್ನ ಗೌರವಿಸುವುದು ಮತ್ತು ಆ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಸ್ಫೂರ್ತಿದಾಯಕವಾಗಿದ್ದಂತಹ ಆದರ್ಶಗಳನ್ನ ಪಾಲಿಸುವುದು ಅಥವಾ ಅನುಸರಿಸುವುದು. ಭಾರತದ ಸಾರ್ವಭೌಮತ್ವವನ್ನು, ಐಕ್ಯತೆಯನ್ನು ಮತ್ತು ಅಖಂಡತೆಯನ್ನ ಎತ್ತಿಹಿಡಿಯುವುದು ಮತ್ತು ಸಂರಕ್ಷಿಸುವುದು, ದೇಶವನ್ನ ರಕ್ಷಿಸುವುದು ಮತ್ತು ರಾಷ್ಟ್ರ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಲು ತುರ್ತು ಕರೆ ಬಂದಾಗ ಸಿದ್ಧರಾಗಿ ಹೊರಡುವುದು. ಧಾರ್ಮಿಕ, ಭಾಷಾ ಮತ್ತು ಪ್ರಾದೇಶಿಕ ಅಥವಾ ಜಾತಿ ಪಂಗಡಗಳ ಭಿನ್ನತೆಗಳಿಂದಾಗಿ ಅತೀತವಾಗಿ ಭಾರತದ ಎಲ್ಲ ಜನತೆಯಲ್ಲಿ ಸಾರ ಸಾಮರಸ್ಯವನ್ನ ಮತ್ತು ಸಮಾನ ಭ್ರಾತೃತ್ವದ ಭಾವನೆಯನ್ನ ಬೆಳೆಸುವುದು ಮತ್ತು ಸ್ತ್ರೀಯರ ಗೌರವಕ್ಕೆ ಕುಂದುಂಟು ಮಾಡುವಂತ ಆಚರಣೆಗಳನ್ನ ಬಿಟ್ಟು ಬಿಡುವುದು, ಸ್ತ್ರೀಯರನ್ನ ಗೌರವಿಸುವುದು, ನಮ್ಮ ಸಮ್ಮಿಶ್ರ ಸಂಸ್ಕೃತಿಯ ಭವ್ಯ ಪರಂಪರೆಯನ್ನ ಗೌರವಿಸುವುದು ಹಾಗೂ ಕಾಪಾಡುವುದು, ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ವನ್ಯಜೀವಿಗಳು ಸೇರಿದಂತೆ ನೈಸರ್ಗಿಕ ಪರಿಸರವನ್ನ ಸಂರಕ್ಷಿಸುವುದು ಹಾಗೂ ಅಭಿವೃದ್ಧಿಗೊಳಿಸುವುದು ಮತ್ತು ಪ್ರಾಣಿಗಳಿಗೆ ಅನುಕಂಪ ತೋರಿಸುವುದು, ವೈಜ್ಞಾನಿಕ ಮನೋಭಾವನೆ, ಮಾನವೀಯತೆ, ಜಿಜ್ಞಾಸೆಯ ಮತ್ತು ಸುಧಾರಣೆಯ ಪ್ರವೃತ್ತಿ ಇವುಗಳನ್ನ ಅಭಿವೃದ್ಧಿಗೊಳಿಸುವುದು, ಸಾರ್ವಜನಿಕ ಸ್ವತ್ತನ್ನು ರಕ್ಷಿಸುವುದು ಅಂದ್ರೆ ಸಾರ್ವಜನಿಕ ಆಸ್ತಿಯನ್ನ ರಕ್ಷಿಸುವುದು ಮತ್ತು ಹಿಂಸೆಯನ್ನ ತ್ಯಜಿಸುವುದು. ರಾಷ್ಟ್ರವು ನಿರಂತರವಾಗಿ ಸಾಧನೆಯ ಮತ್ತು ಸಿದ್ಧಿಯ ಉನ್ನತ ಮಟ್ಟಗಳನ್ನು ತಲುಪಲು ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಗಳ ಎಲ್ಲ ಕಾರ್ಯಕ್ಷೇತ್ರಗಳಲ್ಲಿ ಉನ್ನತಿಗಾಗಿ ಅಂದ್ರೆ ರಾಷ್ಟ್ರದ ಉನ್ನತಿಗಾಗಿ ಶ್ರಮಿಸುವುದು. ಆರರಿಂದ ಹದಿನಾಲ್ಕನೇ ವಯಸ್ಸಿನ ನಡುವಿನ ಮಕ್ಕಳಿಗೆ ಶೈಕ್ಷಣಿಕ ಅವಕಾಶಗಳನ್ನು ಕಲ್ಪಿಸುವುದು. ಇದು ಮೂಲಭೂತ ಹಕ್ಕುಗಳು ಮತ್ತು ನಾಗರಿಕರ ಕರ್ತವ್ಯಗಳ ಕುರಿತಾಗಿರುವಂತಹ ವಿವರಣೆ.
ಉಪಸಂಹಾರದಲ್ಲಿ ಮೂಲಭೂತ ಹಕ್ಕುಗಳಿಗೆ ಅಂದ್ರೆ ಉಪಸಂಹಾರದಲ್ಲಿ ನೀವು ಮೂಲಭೂತ ಹಕ್ಕುಗಳ ಕುರಿತಾಗಿ, ನಾಗರಿಕರ ಕರ್ತವ್ಯಗಳ ಕುರಿತಾಗಿ ನಿಮ್ಮ ಅಭಿಪ್ರಾಯಗಳನ್ನು ನೀವೇ ಸ್ವಂತವಾಗಿ ಬರೆಯಬಹುದು. ಮೂಲಭೂತ ಹಕ್ಕುಗಳಿಗೆ ನ್ಯಾಯಾಂಗದ ರಕ್ಷಣೆ ಇರುವಂತೆ ಕರ್ತವ್ಯಗಳಿಗೆ ನ್ಯಾಯಾಂಗದ ರಕ್ಷಣೆ ಇರುವುದಿಲ್ಲ. ಜೊತೆಗೆ ಪರಿಪೂರ್ಣವಾಗಿಲ್ಲ, ಅಂದ್ರೆ ಮೂಲಭೂತ ಕರ್ತವ್ಯಗಳು ಪರಿಪೂರ್ಣವಾಗಿಲ್ಲ. ಈ ಕರ್ತವ್ಯಗಳನ್ನ ಜನರು ಪಾಲಿಸದಿದ್ದರೆ ಅವರನ್ನ ಶಿಕ್ಷಿಸು ಶಿಕ್ಷಿಸುವಂತಿಲ್ಲ. ಅಂದ್ರೆ ಒಂದು ವೇಳೆ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನ ಸೇರ್ಪಡೆ ಮಾಡದೇ ಇದ್ದರೂ ಜನರು ಇವುಗಳನ್ನ ಅನುಸರಿಸುತ್ತಿದ್ದರು ಅಂತಾನೆ ಹೇಳ್ಬೋದು. ಅಂದ್ರೆ ಒಂದು ವೇಳೆ ಕರ್ತವ್ಯಗಳನ್ನ ಜನರು ಪಾಲಿಸದೇ ಇದ್ದರೆ ಅವರನ್ನ ಅವರಿಗೆ ಶಿಕ್ಷೆಯನ್ನ ಕೊಡುವಂತಿಲ್ಲ. ಒಂದು ವೇಳೆ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳನ್ನ ಒಂದ್ ವೇಳೆ ಸೇರ್ಪಡೆ ಮಾಡದೇ ಇದ್ರು ಸಹ ಭಾರತದ ನಾಗರಿಕರಾಗಿ ಆ ಅವು ಕರ್ತವ್ಯಗಳನ್ನ ಅನುಸರಿಸ್ತಾ ಇದ್ರು ಅಂತಾನೆ ಹೇಳ್ಬಹುದು. ಮೂಲಭೂತ ಹಕ್ಕುಗಳು ವ್ಯಕ್ತಿಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಅವಶ್ಯಕವಾಗಿವೆ. ಪ್ರತಿಯೊಬ್ಬ ಪ್ರಜೆಯು ತನಗೆ ಸಂವಿಧಾನಬದ್ಧವಾಗಿರುವಂತಹ ಸಂವಿಧಾನಬದ್ಧವಾಗಿ ದೊರಕಿರುವಂತಹ ಹಕ್ಕುಗಳನ್ನ ಉಪಯೋಗಿಸುವುದರ ಉಪಯೋಗಿಸುವುದರ ಜೊತೆಗೆ ಪ್ರಶ್ನಿಸುವುದಲ್ಲದೆ ತಾನು ಪಡೆಯುತ್ತಿರುವಂತಹ ಹಕ್ಕುಗಳ, ಅಧಿಕಾರಗಳ, ಸವಲತ್ತುಗಳ ಜೊತೆ ಜೊತೆಯಲ್ಲಿಯೇ ದೇಶದ ನಾಗರಿಕನಾಗಿ ತಾನು ಅನುಸರಿಸಬೇಕಾದಂತ ಕರ್ತವ್ಯಗಳೇನು ಎನ್ನುವುದನ್ನ ಮನಗಂಡು ದೇಶಕ್ಕಾಗಿ ತನ್ನ ಕೊಡುಗೆ ಏನು ಅನ್ನೋದನ್ನ ಅರಿತು ನಾಗರಿಕರ ಕರ್ತವ್ಯಗಳನ್ನ ಪಾಲಿಸುವುದು ಅಷ್ಟೇ ಮುಖ್ಯ. ಆಗ ಮಾತ್ರ ದೇಶ ಪ್ರಗತಿಯನ್ನು ಹೊಂದಲು ಸಾಧ್ಯ. ಧನ್ಯವಾದಗಳು ವಿದ್ಯಾರ್ಥಿಗಳೇ.